ಡಿ ಬಾಸ್ ತಂಟೆಗೋದ್ರೆ ಅಷ್ಟೇ ಕತೆ ಎಂದ Madenur Manu.
ಇವ್ರಿಗೆ ಅಲ್ಲ, ತುಂಬಾ ಜನಕ್ಕೆ ನನ್ ಕಂಡ್ರೆ ಭಯ ಇದೆ.
ಡಿ ಬಾಸ್ ದರ್ಶನ್ ಇದ್ದ ಸೆಲ್ಗೆನೆ ತನ್ನನ್ನು ಹಾಕಿ ಎಂದು ಬೇಡಿಕೊಂಡಿದ್ದನಂತೆ ಮಡೆನೂರು ಮನು. ಜೈಲಿನಿಂದ ರಿಲೀಸ್ ಆದ Madenur Manu first reaction. D boss Darshan ಮತ್ತು ಶಿವರಾಜ್ಕುಮಾರ್ ಬಗ್ಗೆ ಬಾಯಿ ಹರಿಬಿಟ್ಟಿದ್ದ ಮಡೆನೂರು ಜೈಲಿನಿಂದ ಹೊರಬಂದ ನಂತರ ಹೇಳಿದ್ದೇನು? ದರ್ಶನ್ ಮತ್ತು ಶಿವಣ್ಣ ಬಗ್ಗೆ ಮಾತನಾಡಿದ್ದ ಆಡಿಯೋ ನಿಜಾನ? ಡಿ ಬಾಸ್ ದರ್ಶನ್ ಇದ್ದ ಸೆಲ್ಗೆನೆ ತನ್ನನ್ನು ಹಾಕಿ ಅಂತ ಕೇಳಿಕೊಂಡಿದ್ದಕ್ಕೆ ಮಡೆನೂರು ಮನು. ಎಲ್ಲವನ್ನು ಹೇಳ್ತೀನಿ, ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಮಡೆನೂರು ಮನು ಕಾಮಿಡಿ ಕಿಲಾಡಿಗಳು ರಿಯಾಲಿಟಿ ಶೋನಿಂದ ಹೆಸರು ಮಾಡಿದ ಹಾಸ್ಯ ಕಲಾವಿದ. ಮಡೆನೂರು ಮನು ಕಾಮಿಡಿ ಕಿಲಾಡಿಗಳು ಶೋನಲ್ಲಿ ತುಂಬಾನೇ ಚೆನ್ನಾಗಿ ಕಾಮಿಡಿ ಮಾಡಿದವರು. ಅನೇಕರು ಇವನನ್ನ ಮೆಚ್ಚಿಕೊಂಡಿದ್ರು. ಈ ಕಾಮಿಡಿ ಕಿಲಾಡಿಗಳು ಶೋನಿಂದ ಬಂದಂತಹ ನೇಮ್ ಮತ್ತು ಫೇಮ್ ಬಳಸಿಕೊಂಡು ಚಲನಚಿತ್ರ ರಂಗಕ್ಕೂ ಕಾಲಿಟ್ಟಿದ್ದ ಮಡೆನೂರು ಮನು ತಾನು ನಾಯಕನಾಗಿ ನಟಿಸಿದ ಕುಲದಲ್ಲಿ ಕೀಳ್ಯಾವುದೋ ಚಿತ್ರಕ್ಕೆ ತನ್ನನ್ನು ತಾನು ಅರ್ಪಿಸಿಕೊಂಡು ತುಂಬಾನೇ ಶ್ರದ್ಧೆಯಿಂದಲೇ ಸಿನಿಮಾ ಕೆಲಸ ಮಾಡಿ ಮುಗಿಸಿದ್ದ. ಆದರೆ ಚಿತ್ರರಂಗದಲ್ಲಿ ತಾನಿನ್ನೂ ಅಂಬೆಗಾಲಿಡುತ್ತಿರುವ ಕೂಸು ಎಂಬುದನ್ನು ಮರೆತರು ಅನ್ಸುತ್ತೆ, ಅಥವಾ ತಕ್ಷಣ ಒದಗಿ ಬಂದಂತಹ ಯಶಸ್ಸು, ಹೆಸರು ಮತ್ತು ಹಣ ಮಡೆನೂರು ಮನುಗೆ ಮದವೇರುವಂತೆ ಮಾಡಿತ್ತು ಅನ್ಸುತ್ತೆ. ಕಾಮಿಡಿ ಕಿಲಾಡಿಗಳು ಶೋನಲ್ಲಿ ಒಟ್ಟಿಗೆ ಅಭಿನಯಿಸಿದ್ದ ಮಿಂಚು ಎಂಬ ನಟಿ ಜೊತೆ ಲವ್ವಿ ಡವ್ವಿ ಸ್ಟಾರ್ಟ್ ಮಾಡಿಕೊಂಡಿದ್ದ ಮಡೆನೂರು. ಇವನೊಬ್ಬನೇ ಅಲ್ಲ, ಆಕೆಯೊಂದಿಗೆ ಮತ್ತೋರ್ವ ನಟ ಅಪ್ಪಣ್ಣ ಸಹ ಸೊಲಿಗೆಯಿಂದಲೇ ಇದ್ದ ಎಂಬ ಮಾಹಿತಿ ಇದೆ. ಹೀಗೆ ಮಿಂಚುವಿನ ಸಹವಾಸದ ಜೊತೆಗೆ ತನ್ನ ಸಹನಟರ ಜೊತೆ ವೈಷಮ್ಯ ಕೊಟ್ಟಿಕೊಂಡಿದ್ದ ಮಡೆನೂರು ಮನು. ಹಾಗಾಗಿ ಈ ಮನುವಿನ ಚೊಚ್ಚಲ ಚಿತ್ರ ಕುಲದಲ್ಲಿ ಕೀಳ್ಯಾವುದೋ ಇನ್ನೇನು ರಿಲೀಸ್ ಆಗಬೇಕು ಅನ್ನೋ ಟೈಮಲ್ಲೇ ಇವನ ಮೇಲೆ ಮಿಂಚು ರೇಪ್ ಆರೋಪ ಮಾಡಿದ್ಲು. ಆರೆಸ್ಟ್ ಆದ ಮಡೆನೂರು ಮನು ನ್ಯಾಯಾಂಗ ಬಂಧನಕ್ಕೀಡಾಗಿದ್ದ. ಆರೆಸ್ಟ್ ಆದ ಸಂದರ್ಭದಲ್ಲೇ ಇವನ ಆಡಿಯೋ ಒಂದು ಹೊರಗೆ ಬಂದು ಅಲ್ಲೋಲ ಕಲ್ಲೋಲ ಉಂಟು ಮಾಡಿತ್ತು. ಆ ಆಡಿಯೋದಲ್ಲಿ ಡಿ ಬಾಸ್ ದರ್ಶನ್, ಶಿವರಾಜ್ಕುಮಾರ್ ಮತ್ತು ಧ್ರುವ ಸರ್ಜಾರ ಬಗ್ಗೆ ಬಾಯಿ ಹರಿಬಿಟ್ಟಿದ್ದ ಮಡೆನೂರು ಮನು. ಶಿವರಾಜ್ಕುಮಾರ್ ಸತ್ತೋಗ್ತಾನೆ, ಡಿ ಬಾಸ್ ಕ್ರೇಜ್ ಸ್ವಲ್ಪ ವರ್ಷ ಇರುತ್ತೆ, ಆದರೆ ಸಿನಿಮಾ ಓಡಲ್ಲ, ಧ್ರುವ ಒಂದೆರಡು ವರ್ಷ ಇರ್ತಾನೆ ಅಷ್ಟೇ, ಹಾಗೆ ಹೀಗೆ ಅಂತ ಏನೇನೋ ಮಾತನಾಡಿದ್ದ ಮಡೆನೂರು ಮನು. ಆಡಿಯೋ ಕೇಳಿದ್ದ ಸ್ಯಾಂಡಲ್ವುಡ್ ಮಂದಿ ಮನುವಿನ ಬಗ್ಗೆ ಕಿಡಿಕಾರಿದ್ರು. ಒಂದೆಜ್ಜೆ ಮುಂದೆ ಹೋಗಿ ಶಿವರಾಜ್ಕುಮಾರ್ ಅಭಿಮಾನಿಗಳು ಮಡೆನೂರು ಮನು ವಿರುದ್ಧ ಹಲವು ಠಾಣೆಗಳಲ್ಲಿ ದೂರು ಸಲ್ಲಿಸಿದರು. ಇನ್ನು ಡಿ ಬಾಸ್ ದರ್ಶನ್ ಇಂಥವಕ್ಕೆಲ್ಲ ಕ್ಯಾರೆ ಅನ್ನಲ್ಲ ಬಿಡಿ. ಡಿ ಸೆಲೆಬ್ರಿಟಿಗಳು ಸಹ ಯಾರೊಬ್ಬರು ಯಾವುದೇ ದೂರು ಕೊಡಲಿಲ್ಲ. ಆನೆ ನಡೆದುಕೊಂಡು ಬರ್ತಾ ಇದ್ರೆ ನಾಯಿಗಳು ಬೊಗಳೋದು ಸಹಜ ಅಂತ ಸುಮ್ಮನಿದ್ರು. ಡಿ ಬಾಸ್ ಹೇಳಿದಂಗೆ ಸ್ನಾನ ಮಾಡುವಾಗ ಅದೆಷ್ಟೋ ಉದುರಿ ಹೋಗ್ತವೆ ಅನ್ನಂಗೆ ಇವನ್ ಯಾವ ಲೆಕ್ಕ ಅಂತ ಸುಮ್ಮನಾಗಿ ಬಿಟ್ಟಿದ್ರು.
ಈಗ Madenur Manu ರಿಲೀಸ್ ಆಗಿದ್ದಾನೆ. ಮಾಧ್ಯಮಗಳ ಮುಂದೆ ತನ್ನ ಫಸ್ಟ್ ರಿಯಾಕ್ಷನ್ ನೀಡಿದ್ದಾನೆ. ಮುಖ್ಯವಾಗಿ ಆ ಆಡಿಯೋ ಬಗ್ಗೆ ಮಾತನಾಡಿರುವ ಮನು, ಆ ಆಡಿಯೋ ನನ್ನದಲ್ಲ, ಆ ಆಡಿಯೋ ಕ್ರಿಯೇಟ್ ಮಾಡೋದಕ್ಕೆ ಸುಮಾರು ಐವತ್ತು ಸಾವಿರನ ಬೇರೆಯವರು ಖರ್ಚು ಮಾಡಿದ್ದಾರೆ, ನನ್ನನ್ನು ಸಂಚು ಮಾಡಿ ಸಿಕ್ಕಿ ಹಾಕಿಸಿದ್ದಾರೆ ಎಂದಿದ್ದಾನೆ. ಹಾಗೆಯೇ ಶಿವರಾಜ್ಕುಮಾರ್ ಬಗ್ಗೆ ಮಾತನಾಡಿದ ಮನು, ಅವರ ಬಗ್ಗೆ ಗೌರವವಿದೆ, ಅವರ ಚಿತ್ರವೊಂದರಲ್ಲಿ ನಾನು ಬಾಲನಟನಾಗಿ ಅಭಿನಯಿಸಿದ್ದೇನೆ ಎಂದಿದ್ದಾನೆ. ಅವರ ಆರೋಗ್ಯಕ್ಕಾಗಿ ಬೇಡಿಕೊಂಡಿದ್ದೇನೆ ಎಂದೆಲ್ಲ ಹೇಳಿದ್ದಾನೆ. ನಂತರ ಡಿ ಬಾಸ್ ಬಗ್ಗೆ ಮಾತನಾಡ್ತಾ Madenur Manu, ಡಿ ಬಾಸ್ ಬಗ್ಗೆ ನಾನು ಮಾತನಾಡೋಕೆ ಸಾಧ್ಯನೇ ಇಲ್ಲ, ಅವರನ್ನ ಕೆಣಕಿದವರು ಉಳಿದವರುಂಟೆ ಎಂದಿದ್ದಾನೆ.
ಇನ್ನು ನಾವು ಡಿ ಬಾಸ್ ಬಗ್ಗೆ ನಾವು ಮಾತಾಡೋಕ್ಕಾಗಲ್ಲ ಸರ್, ಯಾಕಂದ್ರೆ ಅವ್ರನ್ನ ನಿಮ್ಗೆ ಗೊತ್ತು, ಅವ್ರು ಕೆಣಕ್ತವ್ರು ಯಾರು ಇದು ಮಾಡಿಲ್ಲ ಅಷ್ಟಾಗಿ ನನಗೆ. ಇನ್ನು ನಾವು ಡಿ ಬಾಸ್ ಬಗ್ಗೆ ನಾವು ಮಾತಾಡೋಕ್ಕಾಗಲ್ಲ ಸರ್, ಯಾಕಂದ್ರೆ ಅವ್ರನ್ನ ನಿಮ್ಗೆ ಗೊತ್ತು, ಅವ್ರು ಕೆಣಕ್ತವ್ರು ಯಾರು ಇದು ಮಾಡಿಲ್ಲ ಅಷ್ಟಾಗಿ ನನಗೆ.
ಹಾಗೇನೆ ಈ ಮನು ಜೈಲಿನಲ್ಲಿ ಇದ್ದ ವೇಳೆ ತನ್ನನ್ನ ಡಿ ಬಾಸ್ ಇದ್ದ ಸೆಲ್ನಲ್ಲಿಯೇ ಹಾಕಿ ಅಂತ ಬೇಡ್ಕೊಂಡಿದ್ದಾನಂತೆ. ಏಕೆಂದರೆ ಅದರಿಂದಲಾದರೂ ಡಿ ಬಾಸ್ರ ಗುಣ ಮತ್ತು ಅದೃಷ್ಟಗಳು ನನಗೂ ಬರಲಿ ಅಂತ ಕೇಳಿಕೊಂಡಿದ್ದನಂತೆ Madenur Manu. ಈ ಮನು ಹೇಳಿದ್ರಲ್ಲಿ ಒಂದಂತೂ ನಿಜ, ಡಿ ಬಾಸ್ ದರ್ಶನ್ರನ್ನ ಕೆಣಕಿದವರು ಉಳಿದಿರುವಂಥದ್ದು ಇತಿಹಾಸದಲ್ಲಿ ಇಲ್ಲ ಅಲ್ವೇ?